ಸರ್ವೇ ಭವಂತು ಸುಖಿನಃ. ಮೇಷರಾಶಿಯವರಿಗೆ ವಾರ ಭವಿಷ್ಯವನ್ನು ನೋಡೋಣ. ಮೇ ಇಪ್ಪತ್ತೈದರಿಂದ ಮೂವತ್ತೊಂದನೇ ತಾರೀಖಿನವರೆಗೆ ಐದು ತಿಂಗಳ ನಂತರ ಶುಕ್ರ ಮೀನರಾಶಿಯನ್ನು ಬಿಟ್ಟು ನಿಮ್ಮ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ನಿಮ್ಮ ವ್ಯಯಭಾವದಲ್ಲಿ ಶುಕ್ರ ಇದ್ದ. ಐದು ತಿಂಗಳಿನಿಂದ ಮಿತ್ರತ್ವಗಳಲ್ಲಿ ಸ್ವಲ್ಪ ತೊಂದರೆ ಆಗಿತ್ತು, ಹಣಕಾಸು ವಿಚಾರದಲ್ಲೂ ಸ್ವಲ್ಪ ತೊಂದರೆಗಳಾಗಿತ್ತು. ಈಗ ಆ ತೊಂದರೆಗಳೆಲ್ಲ ಬಗೆಹರಿಯತ್ತೆ. ಆದ್ದರಿಂದ ಶುಕ್ರನ ಗೋಚಾರ ಐದು ತಿಂಗಳ ನಂತರ ಶುಕ್ರ ನಿಮ್ಮ ರಾಶಿಯನ್ನು ಪ್ರವೇಶ ಮಾಡೋದ್ರಿಂದ ನಿಮಗೆ ಧನಾಗಮ ಆಗತ್ತೆ, ಹೊಸ ಮಿತ್ರತ್ವಗಳು ಪ್ರಾಪ್ತಿಯಾಗುತ್ತೆ ಮತ್ತು ಆತ್ಮವಿಶ್ವಾಸ ತುಂಬ ಚೆನ್ನಾಗಿ ನಿಮಗೆ ಇಂಪ್ರೂವ್ ಆಗುತ್ತೆ. ಮತ್ತು ಈ ವಾರದಲ್ಲಿ ಇನ್ಯಾವ ದೊಡ್ಡ ಗೋಚಾರವೂ ಇಲ್ಲದೇ ಇರೋದ್ರಿಂದ ಶುಕ್ರನ ಫಲ ನಿಮಗೆ ಒಂದು ತಿಂಗಳ ತನಕ ಪ್ರಾಪ್ತಿಯಾಗ್ತಾ ಇರುತ್ತೆ. ಮತ್ತು ಈ ವಾರದಂದು ನಿಮಗೆ ಮೂವತ್ತೊಂದನೇ ತಾರೀಖು ಶುಕ್ರನ ಗೋಚಾರವಾದ ದಿನವೇ ಸ್ವಲ್ಪ ಮನೆಯಲ್ಲಿ ಕಿರಿಕಿರಿಯಾಗಬಹುದು. ಬೇರೆ ಎಲ್ಲ ದಿನದಲ್ಲೂ ಮನಸ್ಸಿಗೆ ನೆಮ್ಮದಿ ಪ್ರಾಪ್ತಿಯಾಗ್ತಾ ಇದೆ, ಆತ್ಮವಿಶ್ವಾಸ ಚೆನ್ನಾಗಿದೆ. ಮತ್ತು ಯಾರ್ಯಾರು ಕಮ್ಯುನಿಕೇಷನ್, ಮೀಡಿಯಾ ಇತ್ಯಾದಿ ಉದ್ಯಮಗಳಲ್ಲಿದ್ದೀರಿ, ನಿಮಗೆಲ್ಲರಿಗೂ ಕೂಡ ವಾರದ ಎಲ್ಲ ದಿನಗಳು ಕೂಡ ಅತಿ ಶುಭಕರವಾಗಿದೆ. ನಮ್ಮ ಚಾನಲ್ನಲ್ಲಿ ಹಾಕಿರುವಂತಹ ಗ್ರಹಶಾಂತಿ ಮಂತ್ರಗಳನ್ನು ಮತ್ತು ಭಗವದ್ಗೀತಾ ಶ್ಲೋಕಗಳನ್ನು ಮನನ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಶುಭಮಸ್ತು.